ಕರುನಾಡ ಸಂಭ್ರಮದ ವೇದಿಕೆಯಲ್ಲಿ ಜಿ ಕೆ ಜಿ ಎಸ್ ವತಿಯಿಂದ ಫಾರ್ಟಿ ಫೈವ್ ಚಿತ್ರದ ನಿರ್ಮಾಪಕರು, ನಮ್ಮ ಕನ್ನಡ ಚಲನಚಿತ್ರರಂಗದ ಹೆಸರಾಂತ ಪ್ರೊಡ್ಯೂಸರ್ ಆದಂಥ ಶ್ರೀಯುತ Ramesh Reddy Sir ಅವರಿಗೆ ಈ ಒಂದು ಗೌರವದ ಸನ್ಮಾನ.
ಯುವ ಶಕ್ತಿಗೆ ಸಾಟಿ ಯಾರಿಲ್ಲ, ಸ್ನೇಹ ಪ್ರೀತಿಗೆ ಬದ್ಧರು ಎಲ್ಲ.
ಸೂರಜ್ ಪ್ರೊಡಕ್ಷನ್ಸ್ ಮೂಲಕ ಸಾಕಷ್ಟು ಅದ್ಭುತವಾದಂಥ ಚಿತ್ರಗಳನ್ನು ನಿರ್ಮಿಸಿದಂಥ ನಿರ್ಮಾಪಕ Ramesh Reddy Sir ಅವರು.
ಯುವ ಶಕ್ತಿಗೆ ಸಾಟಿ ಯಾರಿಲ್ಲ.
ಈಗ ಅವರ ನಿರ್ಮಾಣದಲ್ಲಿ ಅವರ ಬ್ಯಾನರ್ ಅಡಿ ಮೂಡಿ ಬರ್ತಾ ಇರುವಂತಹ ಚಿತ್ರ ಫಾರ್ಟಿ ಫೈವ್ ಚಿತ್ರ.
ಸಾರಥಿ
ಮ್ಯಾಜಿಕಲ್ ಕಂಪೋಸರ್, ಫಾರ್ಟಿ ಫೈವ್ ಚಿತ್ರದ ನಿರ್ದೇಶಕರು, ಸರಿಗಮಪ ಕಾರ್ಯಕ್ರಮದ ಜಡ್ಜ್, ಡಾನ್ಸ್ ಕರ್ನಾಟಕ ಡಾನ್ಸ್ ಕಾರ್ಯಕ್ರಮದ ಜಡ್ಜ್, ನಮ್ಮೆಲ್ಲರ ಪ್ರೀತಿಯ super hit trending music director Arjun Janya sir ಅವರಿಗೆ ನಮ್ಮ ಜಿ ಕೆ ಜಿ ಎಸ್ ವತಿಯಿಂದ ಕರುನಾಡ ಸಂಭ್ರಮದಲ್ಲಿ ಈ ಒಂದು ಗೌರವದ ಸನ್ಮಾನ.
ಬದುಕ ಬೆಳಕೆ ಈ ಸಂಸ್ಕೃತಿ.
ಜನಪದ ಧರ್ಮದ ಜಾಗೃತಿ,
ಕೇಳಿಸ್ತಾ ಇಲ್ಲ ಚಪ್ಪಾಳೆ, ಜನ್ಯಾಜಿಗೆ ಬರ್ಲಿ ಚಪ್ಪಾಳೆ.
ಯೋಗದ ಧ್ಯಾನದ
ವಿಚಾರ ಪ್ರಚಾರ.
ನೆಮ್ಮದಿ ಬದುಕಿಗೆ ಸಿಹಿಯ ಸಾರ. ಪೂಜಿಸಿ ಎಲ್ಲರೂ.
ಸಂಭ್ರಮ.